ಕಾಸು ಕದೀತಾ ಇದ್ದೆ ಅಂದ್ಬಿಟ್ಟು.
ಅದೇ ಹೇಳಿದ್ನಲ್ಲ, ಒಂದು ನಲ್ವತ್ತು ವರ್ಷ ಆಗಿರಬೇಕು ಅಂತ.
ಎಷ್ಟನೇ ಇಸ್ವಿದು ಕಾಸು ಕೊಡ್ತಾ ಇರಲಿಲ್ಲ. ನೋಡಿ, ಇಂದಿರಾ ಗಾಂಧಿ ಎಲ್ಲ ಡಿಫ್ರೆಂಟಾಗಿರೋ ಕಾಯಿನೆಲ್ಲ ಎತ್ತಿಕೊಂಡಿದ್ದೆ.
ನನ್ನ ಫೇವ್ರೆಟ್. ಆ್ಯಕ್ಚುಲಿ ಆ ನೋಟಲ್ಲಿ ನನಗೆ ಕಾಣಿಸಿದ್ದು ಅಂದರೆ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೆನ್ನೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವತ್ತು ದೇವ್ರು ತೆಗೆದ್ಬಿಟ್ಟು ಮತ್ತು ದೇವರಿಗೆ ಅಂತ ಇಟ್ಟಿದ್ದ ಬಳೆನ ನಾನು ತೊಟ್ಕೊಂಬಂದ್ಬಿಟ್ಟೆ. ರೆಡ್ ಆ್ಯಂಡ್ ಗ್ರೀನ್ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಕಾಯಿನ್ಸ್ ತಂದಿದ್ದೀನಿ ನೋಡಿ. ಇದು ಒಬಿರಾಯನ್ ಕಾಲದ್ದು ಹಳೇ ಕಾಯಿನ್ಸ್ ಎಲ್ಲ ಇದೆ, ನೋಟೆಲ್ಲ ಇದೆ. ನಿಮಗೆ ತೋರಿಸೋಣ ಅನ್ನೋ ಸಲುವಾಗಿ ಕಾಯಿನ್ಸ್ ತಂದಿದ್ದೀನಿ. ಈಗ ನಿಮ್ಗೆ ತೋರಿಸ್ತೀನಿ
ನೋಡಿ. ಇದರಲ್ಲೆಲ್ಲ ಕಾಯಿನ್ಸ್ ಇದೆ. ಇದು ತುಂಬ ಹಳೆಯ ಕಾಲದ ಕಾಯಿನ್ಸ್. ಇದನ್ನು ಹಾಗೇನೆ ಇಟ್ಕೊಂಬಂದಿದ್ದಾರೆ. ಏನಿಲ್ಲ ಅಂದರೂ ಅದೇ ಹೇಳಿದ್ನಲ್ಲ, ಒಂದು ನಲ್ವತ್ತು ವರ್ಷ ಆಗಿರಬೇಕು ಅನಿಸುತ್ತೆ.
ಅರವತ್ತು ಎಪ್ಪತ್ತು ವರ್ಷ ಆಗಿರಬೇಕು.
ಮತ್ತು ನೋಟ್ಗಳಿದೆ, ನೋಟ್ಗಳಿದೆ.
ಫೋಟೋ ಬಂದು ನಮ್ಮ ತಂದೆಯವರ ಮನೆ ದೇವರು ಚೌಡೇಶ್ವರಿ, ಅದರ ಸತ್ತಿಗೆ. ಮತ್ತು ಇದು ಅಷ್ಟೇ ನೋಡಿ. ಆಮೇಲೆ ನೋಡಿ, ಎರಡು ರೂಪಾಯಿ ನೋಟು ಹೇಗಿದೆ, ಎರಡು ರೂಪಾಯಿ ನೋಟು ನೋಡಿ, ಒಂದು ರೂಪಾಯಿ ನೋಟು ನೋಡಿ, ಐದು ರೂಪಾಯಿ ನೋಟು ಹೇಗಿದೆ ನೋಡಿ. ಎಷ್ಟನೇ ಇಸ್ವಿದು ಅಂತ ಕಂಡುಹಿಡಿಯೋಕ್ಕೆ ಇಷ್ಟೇ ಭಾಷೆನಾ? ಈಗ ಎಷ್ಟಿದೆ ಭಾಷೆ ಅದನ್ನು ಸ್ವಲ್ಪ ನೋಡಬೇಕು. ಈಗಿನ ನೋಟಲ್ಲಿ ನೋಡ್ತೀನಿ ರೀ ಎಷ್ಟು ಭಾಷೆ ಇದೆ ಅಂತ. ಇದು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ ಎಷ್ಟು ಭಾಷೆ ಇದೆ ಅಂತ. ಎಷ್ಟು ಭಾಷೆ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು ಭಾಷೆ ಅಲ್ವಾ? ಓಕೆ, ಹದಿಮೂರು ಭಾಷೆ ಇದೆ ನೋಡಿ. ಈಗಿನ ನೋಟ್ ನೋಡಿ, ಇದು ಎಷ್ಟು ಬೇರೆ ಥರನೇ ಇದೆ ನೋಟ್. ಇದನ್ನು ಎರಡು ರೂಪಾಯಿ ನೋಟ್ ತೋರಿಸ್ದ್ನಲ್ಲ ನಿಮಗೆ ನೋಡಿ. ನೋಡಿ ಎಲ್ಲ ಹೆಂಗಾಗ್ಬಿಟ್ಟಿದೆ.
ಇದು ನೋಡಿ, ಇನ್ನೂ ಇದಾಗಿರೋದು ನೋಟು ನೋಡಿ. ಆಮೇಲೆ ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ಎಲ್ಲ ಹತ್ತು ರೂಪಾಯಿ ನೋಟು, ಇದೆಲ್ಲ ಹತ್ತು ರೂಪಾಯಿ ನೋಟು. ಇದರಲ್ಲಿ ಯಾವುದೋ ಡಿಫ್ರೆಂಟಾಗಿರೋದಿಲ್ಲ, ಎಲ್ಲ ಈ ಥರನೇ ಇದೆ ಹತ್ತು ರೂಪಾಯಿ ನೋಟು. ಇರಿ, ಈ ನೋಟಿದ್ದಾಗ ಭಾಷೆ ಎಷ್ಟಿದೆ ಅಂತ ನೋಡ್ತೀನಿ. ಇದರಲ್ಲೂ ಸೇಮ್ ಅನಿಸುತ್ತೆ, ಹಂಗಾರೆ ಈಗಲೂ ಅದೇ ಸೇಮ್ ಅನಿಸುತ್ತೆ. ಇಲ್ಲ ಭಾಷೆ ಯಾವ್ದಾದ್ರು ಎಕ್ಸ್ಟ್ರಾ ಆಗಿದೆಯಾ ಅನ್ನೋ ಒಂದು ಡೌಟ್ ನನಗೆ ಬರ್ತಾ ಇರೋದು. ಈಗ ಕಾಯಿನ್ಸ್ ನೋಡಿ, ಎರಡು ಪಿ ಸಿ ಸಿಕ್ಸ್ಟಿ ಟೂ ಅಲ್ಲಿ ನೋಡಿ ನೆಹರು ಇದ್ದಾರೆ. ಐದು ರೂಪಾಯಿ ಕಾಯಿನು, ಇಪ್ಪತ್ತು ಪೈಸ. ನಮ್ಮ ತಂದೆ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾರೆ ಅಪ್ಪ ಕಾಸು ಅಂತಿದ್ದ. ಆವಾಗ ಈ ಕಾಸು ಕೊಡ್ತಾ ಇರಲಿಲ್ಲ, ತಂದೆ ಕೊಡ್ತಾಯಿದ್ದಿದ್ದು ಕಾಸು ಎಲ್ಲಿದೆ, ಹತ್ತು ಪೈಸ ಇದು. ಅಪ್ಪ ಕಾಸು ಅಂದಿದ ತಕ್ಷಣ ಇದು ಕೊಡೋರು ನಮಗೆ ಹತ್ತು ಪೈಸ ಇದು ಕೊಡೋರು ಕಾಸು. ಇದು ಕೊಟ್ಬಿಟ್ರೆ ಎಷ್ಟು ತಿಂಡಿ ಬರೋದು ಗೊತ್ತಾ, ಬೋಟಿ ಬೋಟಿನೇ ಒಂದಷ್ಟು ಬರೋದು. ಯಾ ನಾ ಹತ್ತು ಬೆರಳಿಗೂ ಹಾಕ್ಕೊಂಡು ತಿಂತಾಯಿದ್ದು. ಇದರಲ್ಲಿ ಅಷ್ಟು ತಿಂಡಿ ಬರೋದು. ಬೈ ಚಾನ್ಸ್ ಏನಾರ ಇದು ಕೊಟ್ಬಿಟ್ರಂತೂ ಇನ್ನೂ ಹಬ್ಬ ನಮಗೆ. ಇಪ್ಪತ್ತು ಪೈಸೆ ಇಪ್ಪತ್ತು ಪೈಸೆ ಕೊಟ್ಬಿಟ್ರೆ ಇನ್ನೂ ಹಬ್ಬ ನಮಗೆ. ಆಮೇಲೆ ಆಮೇಲೆ ಇದು ಇಪ್ಪತ್ತೈದು ಪೈಸೆ ನಾಲ್ಕಣಿ ಅಂತೀರಿ ಅಂತಿ ಅಂತೀವಿ ನಾಲ್ಕಣಿ ನೋಡಿ, ಇದು ನಾಲ್ಕಣಿ. ಆಮೇಲೆ ಈ ಕಾಸು ಈ ಕಾಸು ನಾಲ್ಕಣಿ. ಆಮೇಲೆ ಇನ್ನೊಂದು ಹತ್ತು ಪೈಸೆ ಇತ್ತು ನೋಡಿ, ಹತ್ತು ಪೈಸೆ ಎಷ್ಟು ಚಿಕ್ಕದಾಗಿದೆ ನೋಡಿ, ಹತ್ತು ಪೈಸೆ ಹತ್ತು ಪೈಸೆ. ಇದು ಒಂದು ಡಬ್ಬು ತುಂಬ ತುಂಬಿರೋದು. ನಮ್ಮ ತಂದೆಗೆ ಗೊತ್ತಿಲ್ಲದೇ, ಯಾರಿಗೂ ಗೊತ್ತಿಲ್ಲದೆ ಇರೋಂಗೆ ಆ ಬಾಕ್ಸ್ ಓಪನ್ ಮಾಡಿಬಿಟ್ಟು ಹಂಗೆ ಎತ್ಕೊಂಬಿಡ್ತಾಯಿದ್ದೋ. ಒಂದೊಂದಲ್ಲ ಎರಡು ಮೂರೇನೋ ಎತ್ಕೊಂಬಿಡ್ತಾಯಿದ್ದೋ ಅನಿಸುತ್ತೆ ನಾವು. ಹಂಗೆ ಎತ್ಕೊಂಬಿಟ್ಟಿದ್ದೆ ನಾನು ಒಂದ್ಸಲಿ. ಆಮೇಲೆ ಇಲ್ಲ, ನೆಕ್ಸ್ಟ್ ಇನ್ನೂ ಆ ಕೆಲಸ ಮಾಡೋಕ್ಕೋಗಿಲ್ಲ. ಈ ಕಾಯಿನ್ಸ್ ಹಿಂಗೆ ಎತ್ಕೊಂಡಿದ್ದೆ ಹತ್ತು ಪೈಸೆ ಇದು. ಇವತ್ತೇ ನಾನು ಹೇಳ್ತಾ ಇರೋದು, ನಮ್ಮ ಅಪ್ಪ ಅಮ್ಮನಿಗೂ ಗೊತ್ತಿರಲಿಲ್ಲ ಹಿಂಗೆ ಕಾಸು ಕದೀತಾ ಇದ್ದೆ ಅಂದ್ಬಿಟ್ಟು. ಈ ಇದನ್ನು ಒಂದು ಡಬ್ಬದಲ್ಲಿ ತುಂಬಿದ್ರು, ಅದನ್ನು ಎತ್ಕೊಂಡ್ಬಿಟ್ಟಿದ್ದೆ ನಾನು. ಆಮೇಲೆ ಬಿಟ್ಬಿಟ್ಟಪ್ಪ, ಯಪ್ಪ ದೇವರೇ. ನೋಡಿ ಇದು ಹತ್ತು ಹತ್ತು ಪೈಸೆ ನೋಡಿ, ಇದೆಲ್ಲ ಮಾಮೂಲಿ ಗೊತ್ತಲ್ಲ ನಾಲ್ಕಣಿ ಅದು. ಆಮೇಲೆ ಇದು ಮಾಮೂಲಿ ಇದು ದೇವ್ರದ್ದು ಇಕ್ಕವ್ರೆ ನೋಡಿ. ನೋಡಿ ಇಂದಿರಾ ಗಾಂಧಿ ಮೊದಲ ಮಹಿಳಾ ಪ್ರಧಾನಿ ಅವ್ರದ್ದು ಕಾಯಿನ್.
ನೋಡಿ ಕಾಯಿನ್ ಹೆಂಗಿದೆ, ಡಿಫ್ರೆಂಟಾಗಿರೋ ತೋರಿಸ್ತೀನಿ. ಎಲ್ಲ ಈ ಥರದ ಕಾಯಿನ್ಸ್ ನೋಡಿ, ಐದು ರೂಪಾಯಿ ಕಾಯಿನ್ಸು ಡಿಫ್ರೆಂಟಾಗಿರೋದು ಹುಡುಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ರೀ. ಎಲ್ಲ ಡಿಫ್ರೆಂಟಾಗಿರೋ ಕಾಯಿನೆಲ್ಲ ಎತ್ತಿಕೊಂಡಿದ್ದೀನಿ ನೋಡಿ. ಐದು ಪೈಸೆ ಕಾಯಿನ್ ಇದು, ಐದು ಪೈಸೆ ಕಾಯಿನ್ ನೋಡಿ. ಆಗಿಂದು ಹತ್ತು ಪೈಸೆ ಕಾಯಿನ್ ಯಾವ ಥರ ಇದೆ ನೋಡಿ. ಇದು ಐದು ಪೈಸೆ ಕಾಯಿನ್. ಇದು ನೋಡಿ ಯಾವುದೋ ಬೇರೆ ರಾಜ್ ಇದ್ರದ್ದೈತೆ ನೋಡಿ. ಇದು ಅಷ್ಟೇ ನಾಲ್ಕಣೆ ನೋಡಿ. ನೋಡಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ನೋಡಿ ಇಪ್ಪತ್ತು ಪೈಸೆ. ಇನ್ನೊಂದು ಡಿಫ್ರೆಂಟಾಗಿದೆ ನೋಡಿ, ಕಮಲ ಇದೆ, ಇಪ್ಪತ್ತು ಪೈಸೆ ನೋಡಿ. ಇದೆಲ್ಲ ನೋಡಿ ಎರಡು ಪೈಸೆ ಇದೆ ನೋಡಿ. ಹಂಗಾವಲ್ಲೇ ತೋರಿಸ್ದೆ ಅನಿಸುತ್ತೆ, ಎರಡು ಪೈಸೆ ನೋಡಿ. ಎಷ್ಟಿದೆ ವೆರೈಟಿ ಕಾಯಿನ್. ಇದೊಂಥರ ಇದು ಜಾಸ್ತಿ ಹತ್ತು ಪೈಸೆ, ಇದು ಜಾಸ್ತಿ ನನ್ನ ನಮಗೆ ಕೊಡ್ತಾ ಇದ್ದಿದ್ದಪ್ಪ. ಇದು ಹತ್ತು ಪೈಸೆ, ಈ ಥರ ಹತ್ತು ಪೈಸೆ, ಈ ಥರ ಹತ್ತು ಪೈಸೆ. ಮತ್ತು ಅವಲ್ಲೇ ತೋರಿಸಿದ್ನಲ್ಲ, ಇದು ಇದು ಜಾಸ್ತಿ ನಮ್ಮ ಕೈಯಲ್ಲಿ ಓಡ್ತಾ ಇದ್ದಿದ್ದು ಈ ಪೈಸೆ, ಈ ಪೈಸೆ ಜಾಸ್ತಿ ಹತ್ತು ಪೈಸೆ. ಆಮೇಲೆ ನೋಡಿ ಇದು ಎರಡು ಪೈಸೆ ನೋಡಿ. ಎಲ್ಲ ಹೆಂಗೆ ಚೇಂಜ್ ಆಗುತ್ತೆ ಹಾಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಈಗಿಂದು, ಇದೆಲ್ಲ ಎರಡು ರೂಪಾಯಿ ಕಾಯಿನ್ನು ನೋಡಿ. ಅವಾಗ ಐವತ್ತು ಪೈಸೆ, ಇವಾಗ ಅವಾಗ ಇದ್ದಿದ್ದು ಐವತ್ತು ಪೈಸೆ. ಅಪ್ಪೋ ಇದ್ರಲ್ಲಂತೂ ಎಷ್ಟು ತಿಂಡಿಗಳು ಬರೋದು ಗೊತ್ತಾ. ನಮ್ಮ ತಂದೆ ಕೆಲ್ಸಕ್ಕೆ ಹೋಯ್ತೀನಿ ಅಂದರೆ ಸಾಕು, ಅಪ್ಪ ಕಾಸು ಅಂತಿದ್ದ. ನಮ್ಮಪ್ಪ ಏನು ಅಂತ ಇರಲಿಲ್ಲ, ಹತ್ತು ಪೈಸೆ ಇಪ್ಪತ್ತು ಪೈಸೆ ಕೊಟ್ಬಿಟ್ಟು ಹೋಗೋರು. ಆಮೇಲೆ ಆಮೇಲೆ ಬೆಳೀತಾ ಬೆಳೀತಾ ನೋಡಿ ನಾಲ್ಕು ಆಣಿ ಕೊಡೋರು ನಾವು ಸ್ಕೂಲ್ಗೆಲ್ಲ ಹೋಗ್ತಾ ಇರಬೇಕಾದ್ರೆ. ಆಮೇಲೆ ಐವತ್ತು ಪೈಸೆಗೆ ಬಂದು. ಆವಾಗಿಂದ ಒಂದು ರೂಪಾಯಿ ಕಾಯಿನ್ ಕಾಣಿಸ್ತಾ ಇಲ್ಲ ನನಗೆ. ಹಾಂ, ಈ ಥರ ಒಂದು ರೂಪಾಯಿ ಕಾಯಿನು ಹಂಗೆ ನೋಡಿ. ನೋಡಿ ಇದು ಯಾವುದು ಆಯ್ತು, ಅವಲ್ಲೇ ತೋರಿಸಿದ್ನಲ್ಲ ಹಿಂಗೆ.
ಈ ಥರ ಕಾಯಿನ್ಸ್ ನನ್ನ ಫೇವ್ರೆಟ್ ಪೈಸೆಗಳಿದು. ಐದು ಪೈಸ, ಹತ್ತು ಪೈಸ, ಇಪ್ಪತ್ತು ಪೈಸ. ಇದು ನಾಲ್ಕಾಣಿ ತುಂಬ ಅಪರೂಪ, ಆಮೇಲೆ ಸಿಕ್ತು. ಒಂದು ಎಂಟನೇ ಕ್ಲಾಸು ಆ ಟೈಮಲ್ಲಿ ನಾಲ್ಕಾಣಿ ಐವತ್ತು ಪೈಸ. ಆವಾಗ ಸ್ಕೂಲ್ ಮಧ್ಯ ಬ್ರೇಕ್ ಟೈಮ್ ಇರುತ್ತಲ್ಲ, ಆವಾಗ ಆ ದುಡ್ಡಿಗೆ ಮಾವಿನಕಾಯಿ ಮತ್ತು ಎಳ್ಚಿ ಹಣ್ಣು, ಇನ್ನೂ ಏನೇನೋ ಒಂಥರ ಇನ್ನೊಂದು ಅಂಗಡಿಯಲ್ಲಿ ಬಾಯಿ ಬಣ್ಣ ಆ ಥರದ್ದೆಲ್ಲ ಸಿಗ್ತಾಯಿತ್ತು. ಆಮೇಲೆ ಅಂತ ಅಂಥವನ್ನೆಲ್ಲ ತೊಗೊತಾಯಿದ್ದು. ಎಷ್ಟು ತಿಂಡಿ ಸಿಗೋದು ಗೊತ್ತಾ, ಬರೀ ಹತ್ತು ಪೈಸೆಗೆ ಅಷ್ಟು ತಿಂಡಿಗಳು ಸಿಗೋದು. ಅದೆಲ್ಲ ಒಂಥರ ಮೆಮೊರಿ, ಸೂಪರ್ ಮೆಮೊರಿ. ಆಗಿನ ಕಾಲನೇ ಒಂಥರ ಚೆಂದ. ಮತ್ತು ಇದು ಇವತ್ತಿನ ನೋಟಲ್ಲಿ ಎಷ್ಟು ಭಾಷೆ ಇದೆ ಅಂತ ಅದೊಂಚೂರು ಚೆಕ್ ಮಾಡಬೇಕಲ್ವ, ಒಂದು ನಿಮಿಷ ಇರಿ. ಆ್ಯಕ್ಚುಲಿ ಆ ನೋಟಲ್ಲಿ ನನಗೆ ಕಾಣಿಸಿದ್ದು ಅಂದರೆ ಹದಿಮೂರು ಭಾಷೆ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದು ಭಾಷೆ ಇದೆ. ಅಂದರೆ ಎರಡು ಭಾಷೆ ಎಕ್ಸ್ಟ್ರಾ ಆಗಿದೆ ಅಲ್ವಾ? ಓಕೆ, ಎರಡು ಭಾಷೆ. ಅವಾಗ ಹದಿಮೂರಿತ್ತು, ಈಗ ಆಯಿತು. ಓಕೆ, ಇದನ್ನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಅಮ್ಮನ ಮನೆಯಿಂದ ತೊಗೊಂಡು ಬಂದುಬಿಟ್ಟೆ. ತೊಗೊಂಡು ಬಂದು ನಿಮಗೆಲ್ಲ ತೋರಿಸಿದ್ದೀನಿ ನೋಡಿ. ಕ ಇದು ನೋಟೆಲ್ಲ ಹೇಗಿದೆ ಅಲ್ವಾ? ಈಗ ಈ ವಿಡಿಯೋ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಇನ್ನೂ ವಿಡಿಯೋ ಮಾಡೋಕ್ಕೆ ಒಂಥರ ಸ್ಫೂರ್ತಿ ಬರುತ್ತೆ. ಓಕೆನಾ? Thank you so much.